ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅವಧಿ ಮುಸ್ಕರ ಹಮ್ಮಿಕೊಂಡಿರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖದನ್ವಯ ರಾಜ್ಯದಲ್ಲಿರುವ ಎಲ್ಲ ಮಹಾನಗರ ಪಾಲಿಕೆ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ಚಲಿರುವ ನೌಕರರ ಬೇಡಿಕೆಗಳನ್ನು ಈಡೇರಿಸುವ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಸರ್ವ ಸದಸ್ಯರ ರಾಜ್ಯ ಪರಿಷತ್ ಸಭೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು ನಾವುಗಳು ಹಂತ ಹಂತವಾಗಿ ಹೋರಾಟ ಮಾಡುವುದು ಅನಿವಾರ್ಯವಾಗಿರುವುದರಿಂದ ಎಲ್ಲ ಬೇಡಿಕೆಗಳನ್ನು ಚರ್ಚಿಸಿ ರಾಜ್ಯಸಭೆಯಲ್ಲಿ ತೀರ್ಮಾನಿಸಿ ಮನೆ ಘನ ಸರ್ಕಾರಕ್ಕೆ ನಮ್ಮ ರಾಜ್ಯದ ಸಂಘದ ವತಿಯಿಂದ ಉಲ್ಲೇಖ ಒಂದರಲ್ಲಿ ಪತ್ರದ ಬೇಡಿಕೆಗಳನ್ನು ಈಡೇರಿಸು ಮನವಿ ಪತ್ರವನ್ನು ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದನ್ನು ನೀಡಲಾಗಿದ್ದು ಅದರಂತೆ ಉಲ್ಲೇಖ ಎರಡು ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರ ಇಪ್ಪತ್ತು ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಯಾವುದೇ ರೀತಿಯಿಂದ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನಲವತ್ತೈದು ದಿನಗಳವರೆಗೆ ಬಲಗೈ ತೋಳಿಗೆ ಕಪ್ಪು ಕಟ್ಟೆ ತರಿಸಿ ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದ್ದು ಇರುತ್ತದೆ ಅದರಂತೆ ನಿಗದಿತ ಅವಧಿಯಲ್ಲಿ ಪೌರ ನೌಕರ ಬೇಡಿಕೆಗಳನ್ನು ಈಡೇರಿಸಿರುವ ಪಕ್ಷದಲ್ಲಿ ಕಚೇರಿಯ ದೈನಂದಿನ ಕೆಲಸಗಳನ್ನು ಹಾಗೂ ಸ್ವಚ್ಛತೆ ಕೆಲಸವನ್ನು ಮತ್ತು ಬೀದಿ ದೀಪ ನಿರ್ವಹಣೆ ಸ್ಥಗಿತಗೊಳಿಸಿ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಮುಸ್ಕರ ಮಾಡಲಾಗುವುದು ಅಂತ ಉಲ್ಲೇಖಿತ ಮೂರು ಮತ್ತು ನಾಲ್ಕು ಈಗಾಗಲೇ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ ಆದರೆ ಇಂದಿಗೆ ನಲವತ್ತೈದು ದಿನ ಕಾಲಾವಕಾಶ ಮುಕ್ತಾಯವಾಗುತ್ತಿದ್ದು ಈವರೆಗೂ ಮಾನ್ಯ ಘನ ಸರ್ಕಾರವು ಪೌರ ನೌಕರರ ನ್ಯಾಯ ಸಮೇತ ಬೇಡಿಕೆಗಳ ಬಗ್ಗೆ ಯಾವುದೇ ಆದೇಶಗಳನ್ನು ನೀಡಿರುವುದಿಲ್ಲ ಪೌರ ನೌಕರನ್ನು ಕಡೆಗಣಿಸುವುದು ವಿಚಾರಣೆಯಾಗಿದೆ ಕರ್ನಾಟಕ ರಾಜ್ಯ ಪೌರ ನೌಕರನ್ನು ಕಡೆಗಣಿಸುವ ಸಂಘದ ನಿರ್ದೇಶನಂತೆ ಹಾಗೂ ರಾಜ್ಯದ ಪರಿಷತ್ ಸಭೆಯಲ್ಲಿ ನಿರ್ಣಯಿಸಿದಂತೆ ದಿನಕ್ಕೆ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯದ ರಾಜ್ಯಾದ್ಯಂತ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿನ ಲೇಖನಿ ಸ್ಥಗಿತಗೊಳಿಸಿ ಮುಷ್ಕರ ಹಮ್ಮ ಹಮ್ಮಿಕೊಳ್ಳಲಾಗಿದ್ದು ಹಾಗೂ ಜನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಕಚೇರಿಯ ದೈನಂದಿನ ಕೆಲಸಗಳನ್ನು ಹಾಗೂ ಸ್ವಚ್ಛತೆ ಕೆಲಸವನ್ನು ಹಾಗೂ ಬೀದಿ ದೀಪ ನಿರ್ವಹಣೆಯನ್ನು ಸ್ಥಗಿತಗೊಳಿಸಿ ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡಲಾಗುವುದು ಹಾಗೂ ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಕುಡಿಯುವ ನೀರು ಸರಬರಾಜನ್ನು ಮುಂದಿನ ಐದು ದಿನಗಳವರೆಗೆ ಕೊಡಿಸಲಾಗುತ್ತದೆ ಐದು ದಿನಗಳಲ್ಲಿ ಅವಧಿಯಲ್ಲಿ ಪೌರ ನೌಕರರ ನ್ಯಾಯಸಮ್ಮತ ಬೇಡಿಕೆಗಳು ಈಡೇರದಿದ್ದಲ್ಲಿ ನೀರು ಪೂರೈಕೆಯನ್ನು ಸ್ಥಗಿತ ಸ್ಥಗಿತಗೊಳಿಸಲಾಗುವುದು ಈ ಮೂಲಕ ಮಾನ್ಯತೆ ವಿನಕವಾಗಿ ಪಾಲಿಕೆ ಸ್ಥಳೀಯ ಸಂಸ್ಥೆಗಳನ್ನು ಕಾರ್ಯಗಳ ಬೇಡಿಕೆಗಳನ್ನು ಈಡೇರಿಸ ಈಗಾಗಲೇ ಈ ಹಿಂದೆ ಸಹಿತ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ ಸರ್ಕಾರ ಮತ್ತು ಈಗಾಗಲೇ ಹೋಗಿದೆ ಅದರಂತೆ ಇವತ್ತು ಮನವಿ ಸಲ್ಲಿಸಿ ಬೇಡಿಕೆ ಈಡೇರಿಕೆಗಾಗಿ ಒತ್ತಾಯಿಸಿ ಇವತ್ತೇನು ನಾಳೆಯಿಂದ ನಿತ್ಯ ಮುಷ್ಕರ ಅಂದ್ಕೊಂಡಿದ್ದಾರೆ ಅದರ ನಾಳೆ ಜನದ ಪುಷ್ಕರ ಕುಳಿತುಕೊಳ್ಳೋ ಸಲುವಾಗಿ ಬೇಡಿಕೆ ಕೆಲವೊಂದು ಈ ಮನವಿ ಪತ್ರದ ಬೇಡಿಕೆಗಳು ಇಡಿಯಾಕಿಯ ಸಲುವಾಗಿ ಅದೇ ಮನವಿ ಸಲ್ಲಿಸಿದ್ದಾರೆ ಈ ಮನವಿ ಪತ್ರವನ್ನು ಸ್ವೀಕರಿಸಿದ್ದೀನಿ ಮನವಿಯಲ್ಲಿ ಎಲ್ಲ ಅಂಶಗಳ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನೆ ಕರ್ನಾಟಕ ಘನ ಸರ್ಕಾರಕ್ಕೆ ತರಿಸಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಶಾಂತಿಯುತವಾಗಿ ಕಚೇರಿ ಬಂದು ಮನವಿ ಸಲ್ಲಿಸಿದ್ದಾಗಿ ಪೌರ ನೌಕರರಿಗೆ ತಾಲೂಕು ಆಡಳಿತದ